ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ eduallrounder ಚಾನಲ್ಗೆ ಸ್ವಾಗತ. ಈಗ ನಿಮ್ಮ ಪೂರಕ ಪಾಠಗಳಲ್ಲಿ ಒಂದಾದಂಥ ಸೀಮೆ ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ನೋಡಿ, ಈ ಸೀಮೆ ಅನ್ನುವ ಪಾಠ ಮರಗಳನ್ನು ನಾವು ಕಡಿಯಬಾರದು ಅನ್ನುವಂಥ ಒಂದು ಪರಿಸರ ಪ್ರಜ್ಞೆಯ ಬಗ್ಗೆ ಇದೆ. ಇಲ್ಲಿ ಮುದುಕಿಯನ್ನು ಭೇಟಿಯಾದ ವ್ಯಕ್ತಿ ಯಾರು? ಮುದುಕಿಯನ್ನು ಭೇಟಿಯಾದ ವ್ಯಕ್ತಿ ತಿಮ್ಮರಾಯ. ತಿಮ್ಮರಾಯ ಅನ್ನುವಂಥ ವ್ಯಕ್ತಿ ಮುದುಕಿಯನ್ನು ಭೇಟಿಯಾಗ್ತಾನೆ. ತಿಮ್ಮರಾಯನಿಗೆ ಮುದುಕಿಯು ವಿಧಿಸಿದ ಸೀಮೆಗಳನ್ನು ತಿಳಿಸಿ. ನೋಡಿ, ಈ ಕಥೆಯಲ್ಲಿ ಮುದುಕಿಯು ತಿಮ್ಮರಾಯನಿಗೆ ಮೂರು ಸೀಮೆಗಳನ್ನು ಹೇಳ್ತಾಳೆ. ಇಲ್ಲಿ ಈ ಕಾಡಿನಲ್ಲಿ ಇರಬೇಕಾದರೆ ನೀನು ತಿಳಿದಿರಲೇಬೇಕಾದ ಸೀಮೆಗಳಿವೆ ಎಂದು ಮುದುಕಿಯು ಮೂರು ಸೀಮೆಗಳನ್ನು ಹೇಳಿದಳು. ಮೊದಲನೆಯದು, ನೀರು ಕೊಡುವ ಮರ ಇದೆ, ಅದಕ್ಕೆ ಒಂದೇಟು ಹಾಕಿದರಾಯಿತು, ನೀರು ಕೊಡುತ್ತದೆ. ಎರಡನೆಯದು, ಹಣ್ಣಿನ ಮರವಿದೆ, ನಿನಗೆ ನಿನ್ನ ಮಕ್ಕಳಿಗೆ ಸಾಕಾಗುವಷ್ಟು ಹಣ್ಣು ಕೊಡುತ್ತದೆ. ಮೂರನೆಯದು ಹಾಲಿನ ಮರ. ಇಲ್ಲಿಗೆ ನಿನ್ನ ಸೀಮೆ ಮುಗಿಯಿತು. ಹಣ್ಣಿನ ಮರ ಕಡಿಯಲೇಬೇಡ, ನೀರಿನ ಮರಕ್ಕೆ ಒಂದಕ್ಕಿಂತ ಹೆಚ್ಚಿಗೆ ಏಟು ಹಾಕಲೇಬೇಡ, ಮೂರನೇ ಹಾಲಿನ ಮರಕ್ಕೆ ಒಂದಕ್ಕಿಂತ ಹೆಚ್ಚು ಏಟು ಹಾಕಿದರೆ ನನ್ನ ನಾಯಿ ಬೊಗಳುತ್ತದೆ, ಆಗ ನನಗೆ ಕೋಪ ಬರುತ್ತದೆ. ಇದಿಷ್ಟು ನಿನ್ನ ಸೀಮೆ ಎಂದು ಹೇಳಿದಳು. ಈಗ ನೋಡಿ, ನಿಮ್ಮ ಸಂಕ್ಷಿಪ್ತವಾಗಿ ನೀವು ಬರೆಯೋದಾದರೆ ಹಣ್ಣಿನ ಮರ ಕಡಿಯಲೇಬೇಡ. ನೋಡಿ, ಮೊದಲನೆಯದು ಹಣ್ಣಿನ ಮರ ಕಡಿಯಬೇಡ, ನೀರಿನ ಮರಕ್ಕೆ ಒಂದಕ್ಕಿಂತ ಹೆಚ್ಚಿಗೆ ಏಟು ಹಾಕಲೇಬೇಡ, ಮೂರನೇ ಹಾಲಿನ ಮರಕ್ಕೆ ಒಂದಕ್ಕಿಂತ ಹೆಚ್ಚು ಏಟು ಹಾಕಿದರೆ ನನ್ನ ನಾಯಿ ಬೊಗಳುತ್ತದೆ, ಆಗ ನನಗೆ ಕೋಪ ಬರುತ್ತದೆ. ಇದಿಷ್ಟು ನಿನ್ನ ಸೀಮೆ ಎಂದು ಹೇಳಿದಳು. ನೋಡಿ, ಇದಿಷ್ಟು ನೀವು ಬರೀಬೇಕು. ಇಲ್ಲಿ ನೀವು ತಿಳ್ಕೋಬೇಕಾದ್ರೆ ಏನು ಅನ್ನೋದನ್ನು ಒಟ್ಟು ಮೂರು ಸೀಮೆಗಳನ್ನು ಹೇಳಿದ್ಲು. ಮೊದಲನೇದು ನೀರು ಕೊಡೋ ಮರ ಇದೆ, ಅದಕ್ಕೆ ಒಂದೇಟು ಹಾಕಿದರೆ ಆಯಿತು, ನೀರು ಕೊಡ್ತದೆ. ಎರಡನೇದು ಹಣ್ಣಿನ ಮರ ಇದೆ, ನಿನಗೆ ನಿನ್ನ ಮಕ್ಕಳಿಗೆ ಸಾಕಾಗುವಷ್ಟು ಹಣ್ಣು ಕೊಡ್ತದೆ. ಮೂರನೇದು ಹಾಲಿನ ಮರ, ಇಲ್ಲಿಗೆ ನಿನ್ನ ಸೀಮೆ ಮುಗೀತು. ಹಣ್ಣಿನ ಮರ ಕಡಿಯಲೇಬೇಡ, ನೀರಿನ ಮರಕ್ಕೆ ಒಂದಕ್ಕಿಂತ ಹೆಚ್ಚಿಗೆ ಏಟು ಹಾಕಲೇಬೇಡ, ಮೂರನೇ ಹಾಲಿನ ಮರಕ್ಕೆ ಒಂದಕ್ಕಿಂತ ಹೆಚ್ಚು ಏಟು ಹಾಕಿದರೆ ನನ್ನ ನಾಯಿ ಬೊಗಳುತ್ತದೆ, ಆಗ ನನಗೆ ಕೋಪ ಬರುತ್ತದೆ. ಇದಿಷ್ಟು ನಿನ್ನ ಸೀಮೆ ಎಂದು ಹೇಳಿದಳು.
ಇನ್ನು ಶಿವಪುರದಲ್ಲಿನ ಮುದುಕ ಚಿಂತಿಸುತ್ತಿದ್ದರು ಏಕೆ ಅಂತ ಕೇಳಿದ್ದಾರೆ. ನೋಡಿ, ಶಿವಪುರದಲ್ಲಿನ ಮುದುಕ ಆಕಾಶವೇ ತನ್ನ ಮೇ ತಲೆ ಮೇಲೆ ಹರಿದು ಬೀಳುವಂತೆ ಚಿಂತಿಸುತ್ತಿದ್ದಾನೆ ಅಂತ ಭಾಳ ಹುಡುಗರು ಬರೆದಿದ್ದಾರೆ. ಆದರೆ ಯಾಕೆ ಚಿಂತಿಸ್ತಿದ್ದ ಅಂತಂದರೆ, ಅವನು ಮನುಷ್ಯನು ತನ್ನ ಅತಿಯಾಸೆಯಿಂದ ಮರಗಳನ್ನು ಕಡಿದು ಹಾಳು ಮಾಡುತ್ತಿದ್ದಾನೆ. ಅಂದರೆ ಈ ಪರಿಸರವನ್ನು ಹಾಳು ಮಾಡ್ತಾ ಇದ್ದಾನೆ ಮರಗಳನ್ನು ಕಡಿದು. ಇದನ್ನು ತಿಳಿದು ಆಕಾಶವೇ ತನ್ನ ತಲೆ ಮೇಲೆ ಬೀ ಹರಿದು ಬೀಳುವಂತೆ ಮುದುಕನು ಚಿಂತಿಸುತ್ತಿದ್ದಾನೆ ಅಂತ ಬರೀರಿ. ಮನುಷ್ಯನು ತನ್ನ ಅತಿಯಾಸೆಯಿಂದ ಮರಗಳನ್ನು ಕಡಿದು ಹಾಳು ಮಾಡುತ್ತಿದ್ದಾನೆ. ಇದನ್ನು ತಿಳಿದು ಆಕಾಶವೇ ತನ್ನ ಮ ತಲೆ ಮೇಲೆ ಹರಿದು ಬೀಳುವಂತೆ ಮುದುಕನು ಚಿಂತಿಸುತ್ತಿದ್ದಾನೆ. ಮುದುಕನು ಹೇಳುವಂತೆ ಕಥೆಯ ನಿಜ ಸಂಗತಿ ಯಾವುದು? ಮುದುಕನು ಹೇಳುವಂತೆ ಈ ಕಥೆಯ ನಿಜ ಸಂಗತಿ ಎಂದರೆ ನಾವು ದುರಾಸೆಗೆ ಒಳಗಾಗಿ ಮರಗಳನ್ನು ಕಡಿಯಬಾರದು, ಪರಿಸರವನ್ನು ರಕ್ಷಿಸಬೇಕು. ಮುದುಕನು ಹೇಳುವಂತೆ ನಿಜ ಸಂಗತಿ ಯಾವುದು ಅಂದರೆ ನಾವು ದುರಾಸೆಗೆ ಒಳಗಾಗಿ ಮರಗಳನ್ನು ಕಡಿಯಬಾರದು, ಪರಿಸರವನ್ನು ರಕ್ಷಿಸಬೇಕು ಅಂತ. ಆಸೆ ಮಿತಿ ಮೀರಿ ತಿಮ್ಮರಾಯ ಮಾಡಿದ್ದೇನು? ನೋಡಿ, ಆಸೆ ಮಿತಿ ಮೀರಿ ತಿಮ್ಮರಾಯನು ಹಾಲಿನ ಮರಕ್ಕೆ ಮತ್ತೆ ಮತ್ತೆ ಏಟು ಹಾಕಿ ಹಾಲನ್ನು ಪಟ್ಟಣಕ್ಕೆ ಒಯ್ದು ಹಾಲು ಹಣ್ಣು ಮಾರತೊಡಗಿದನು. ಹೀಗೆ ಒಂದು ದಿನ ನೂರೇಟು ಹಾಕಿದಾಗ ಮರ ಕೆಳಗೆ ಬಿದ್ದು ಹಾಲಿನ ಬದಲು ರಕ್ತ ಚಿಮ್ಮತೊಡಗಿ ಭೂಮಿಯೆಲ್ಲ ರಕ್ತದ ಕಡಲಾಯಿತು. ಭೂಮಿಯೆಲ್ಲ ರಕ್ತದ ಕಡಲಾಯಿತು. ಅದರಲ್ಲಿ ತಿಮ್ಮರಾಯನು ಮುಳುಗಿ ಸತ್ತು ಹೋದನು. ಅಂದರೆ ನಾವು ಮಡ ಮರಗಳನ್ನು ಕಡಿಯಬಾರದು ಅನ್ನೋದನ್ನು ಸೂಚ್ಯವಾಗಿ ಇಲ್ಲಿ ಲೇಖಕರು ಈ ರೀತಿ ಒಂದು ಕಥೆಯ ಮೂಲಕ ನಮಗೆ ತಿಳಿಸಿದ್ದಾರೆ. ಪರಿಸರವನ್ನು ನಾವು ರಕ್ಷಿಸಬೇಕು, ಮರಗಳನ್ನು ಕಡಿಯಬಾರದು ಅಂತ. ಇಲ್ಲಿಗೆ ಈ ಪಾಠದ ಪ್ರಶ್ನೋತ್ತರ ಮುಗೀತು. ನಾವು ಮಾಡಿದ ಎಲ್ಲ ಪಾಠದ ಪ್ರಶ್ನೋತ್ತರಗಳು, ಪ್ರಶ್ನೆ ಪತ್ರಿಕೆಗಳನ್ನು ಎಲ್ಲನ್ನು ನೋಡಿ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಗೆಳೆಯರಿಗೂ ಕೂಡ ತಿಳಿಸಿ. ಮತ್ತೆ ಭೇಟಿಯಾಗೋಣ.